ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಏ ಸಾಲಲ್ಲ ರೀ, ಎಲ್ರಿಗೂ ನಮಸ್ಕಾರ. ಸೂಪರ್. ಇದು ನಮ್ಮ ಉತ್ತರ ಕರ್ನಾಟಕ ಅಂತ. Mimicry Dayanand ಅಂತ ನನ್ನ ಹೆಸರು. ನಾನು ಹುಟ್ಟಿದ್ದು Mysuru, ಇರೋದು ಬ್ಯಾಂಗ್ಳೂರು, ನನ್ನ ಬೆಳೆಸಿದ್ದು ಉತ್ತರ ಕರ್ನಾಟಕ. ಉತ್ತರ ಕರ್ನಾಟಕದ ಕೊಪ್ಪಳದಲ್ಲಿದ್ದೆ ನಾನು. ಅಲ್ಲಿಂದ ಅನೇಕ ನಾಟಕಗಳು, ಕಾರ್ಯಕ್ರಮಗಳು, ಅವರು ಕೊಟ್ಟ ಪ್ರೋತ್ಸಾಹ ಇವತ್ತು ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತ ದೇಶದಲ್ಲಿ ಮಾತ್ರವಲ್ಲ, ದೊಡ್ಡ America, Detroit, Chicago, Los Angeles, Philadelphia, Phoenix, Houston, Boston, Australia, Sydney, Melbourne, Auckland, New Zealand, Colombo, Singapore, Dubai, Muscat, Bahrain, Abu Dhabi, Qatar, Leeds, London, South ಆಫ್ರಿಕಾವರೆಗೂ ಹತ್ತೊಂಬತ್ತು ಸಾವಿರದ ಎಂಟುನೂರು ಕಾರ್ಯಕ್ರಮವನ್ನ Kannada ದಲ್ಲಿ ಕೊಟ್ಟಿದ್ದೀನಿ ಅನ್ನೋ ಖುಷಿ ಇದೆ. ಹೇಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದ ತಕ್ಷಣನೇ ಒಂದು ಜೋಶೇ ಜಾಸ್ತಿ. ಯಾಕೆ ಅಂದ್ರೆ ಇವತ್ತಿನ ದಿವಸ ನಿಮ್ಗೆಲ್ಲ ಗೊತ್ತಿರೋದು ಮುಂದೆ ಹೊಗಳೋ ವಿಷಯ ಅಲ್ಲ, ಇಡೀ ಕರ್ನಾಟಕದಲ್ಲಿ ರಂಗಭೂಮಿಯನ್ನ, ಕಲೆಯನ್ನ ಹೈಯೆಸ್ಟ್ ಪ್ರೀತಿಸೋರು ನಮ್ಮ ಉತ್ತರ ಕರ್ನಾಟಕದ ಜನ. ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ನಾಟಕ ಕಂಪನಿಗಳಿಂದ ಎಲ್ಲ ನಡೆಸಿರೋದವರು, ಹಾಸ್ಯವನ್ನ ಹೈಯೆಸ್ಟ್ ಖುಷಿ ಪಡಿಸೋದವರು, ಹಾಸ್ಯದ ಮುಖಾಂತರ ನಮಗೆ ಪ್ರೋತ್ಸಾಹ ಕೊಟ್ಟವರು. ಅದರಿಂದ ಅಂತಹ ಉತ್ತರ ಕರ್ನಾಟಕದ ಹುಬ್ಳಿ, ಧಾರವಾಡ, ಬೆಳಗಾಂ ನಿಮ್ಮನ್ನೆಲ್ಲ ಮಾತಾಡಿಸುವಂಥದ್ದು, ನೋಡುವಂಥ ಸೌಭಾಗ್ಯ ಬಯರ್ಸ್ ಕೊಟ್ಟಿದ್ದಾರೆ. ಬಯರ್ಸ್ ಹೆಸರಿನಲ್ಲಿ ನೋಡಿ ಹೆಂಗಿದೆ, ಬಹಳ ಇಂಪಾರ್ಟೆಂಟ್ ರೀ ಬಯರ್ಸ್. ಅದಿಲ್ಲ ಅಂದ್ರೆ ಪ್ರಪಂಚದಲ್ಲಿ ಯಾವ ಫ್ಯಾಕ್ಟ್ರಿನೂ ಇಲ್ಲ, ಕಂಪನಿನೂ ಇಲ್ಲ, ಯಾರು ಇಲ್ಲ, ಏಜೆನ್ಸಿನೂ ಇಲ್ಲ. ಯಾಕೆಂದ್ರೆ ಬಯರ್ಸ್ are the first. ಅವ್ರೇನಾದ್ರು by ಮಾಡಿದ್ರೆ ನಾವೆಲ್ಲ ಬದುಕೋದಲ್ವಾ? ಹೆಸರೇ ಬಯರ್ಸ್ ಅಂತೆ, ಖುಷಿ ಆಯ್ತು ಅಂತ ಬಯರ್ಸ್ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹೊತ್ತು ತಮ್ಮನ್ನ ನಗ್ಸೋಣ ಅಂತ ಬಂದಿದ್ದೀನಿ. ನಗಕ್ ನೀವೆಲ್ಲ ರೆಡಿನಾ? ಎಷ್ಟೋ ಜನ ನಗಲ್ಲ, ಅದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಬ್ಲಮ್. ಕರೆಂಟ್ ಹೊಡೆದ ಕಾಗೆ ತರ ಗುರ್ರ ಅಂತ ಕೂತಿರ್ತಾರೆ. ಏನು ಮಾಡೋಕ್ಕಾಗಲ್ಲ, ನಾನು ನಗೋದಿಲ್ಲ, ಅವ್ನು ಏನಾದ್ರು ಮಾತಾಡಲಿ, ನಾನು ನಗಲ್ಲ ಅಂತ. ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಬದುಕಿರುವಾಗ್ಲೇ ನಗರಿ, ಸತ್ತ ಮೇಲೆ ನಾನು ನಗಕ್ ಬಾಯಿ ತೆಗೆದ್ರೆ ಬಾಯಿಗೆ ಅಕ್ಕಿ ಕಾಯಿ ತುಂಬಿಡ್ತಾರೆ. ಅದಕ್ಕೆ ಇರುವಾಗ ನಕ್ಬಿಡ್ಬೇಕು. ಯಾರು ನಗ್ತಾರೆ? ಎಲ್ಲರೂ ಅನ್ಕೋತಾರೆ ದುಡ್ಡಿರೋರು ನಗ್ತಾರೆ ಅಂತ. ದುಡ್ಡಿರೋರು ಎಣಿಸ್ಕೊಂಡ್ ಕೂತ್ಕೋಬೇಕು ಅಷ್ಟೇ ರೀ. ನಗೋರು ಯಾರು ಅಂದ್ರೆ ಹಗಲು ರಾತ್ರಿ ದುಡಿದು ಸಂತೋಷ ಪಡ್ತಾರಲ್ಲ, ಅವ್ರು ನಗ್ತಾ ಇರ್ತಾರೆ, ಸಂತೋಷವಾಗಿರ್ತಾರೆ. ಅದರಿಂದ ನಗ್ತಾ ಇರಿ, ಸಂತೋಷವಾಗಿರಿ. ನೋಡಿ, ಬಹಳಷ್ಟು ಹೆಣ್ಮಕ್ಳು ಕೂತಿದ್ದಾರೆ ಇವತ್ತು, ಖುಷಿ ಆಗುತ್ತೆ. ಈ ಮಧ್ಯೆ ಯಾರು ಶೀಟಿ ಹೊಡಿತೀರಾ ಮಕ್ಕಳು, ಅವ್ರಿಗೆ ವಿಶೇಷವಾದ ನಮಸ್ಕಾರ. ಸಂತೋಷ, ನಗು ಎಲ್ಲಿದೆ ಅಂದ್ರೆ, ಪ್ರಪಂಚದಲ್ಲಿ ಯಾರು ಬಹಳ ಸುಂದರವಾಗಿ ಕಾಣ್ತಾರೋ ಅವ್ರು ಯಾಕೆ ಸುಂದರವಾಗಿ ಕಾಣ್ತಾರೆ? ಪ್ರಪಂಚದ ಯಾವ ಪ್ರಾಣಿನೂ ನಗಲ್ಲ. ಯಾವ್ದಾದ್ರು ಪ್ರಾಣಿ ನಗಕ್ ನೋಡಿದ್ರೆ ನೀವು, ಯಾವ ಪ್ರಾಣಿನೂ ಅಲ್ಲ, ಮನುಷ್ಯ ಒಬ್ಬನೇ ನಗೋದು. ಮನುಷ್ಯ ಮನುಷ್ಯ ನಗ್ತಾ ಇಲ್ಲ ಅಂದ್ರೆ ಅವ್ನು ಏನಾಗಕ್ ಹೊರಟವನಿ ಅಂತ ನಿಮ್ಗೆ ಗೊತ್ತಿದೆ. ಅದಕ್ಕೆ ನಗ್ತಾ ಇದ್ರೆ ಮಾತ್ರ ಮನುಷ್ಯ ಅವನು. ನಗೋದಕ್ಕೆ ನಮ್ಗೆಲ್ಲ ನೋಡಿ ಫೋಟೋಗ್ರಾಫರ್ಸ್ ಫೋಟೋ ತೆಗಿಯೋಕೆ ಹೇಳ್ತಾರೆ, ಸ್ಮೈಲ್ ಪ್ಲೀಸ್ ಅಂತಾರೆ. ಯಾಕೆ ಹೇಳಿ? ನಗ್ರಿ ಅಂತ. ನಗೋ ಫೋಟೋ ಮನೆಯಲ್ಲಿ ಇದ್ರೆ ಇಟ್ಕೋತೀವಿ ನಾವು, ನಗದೇ ಇರೋ ಫೋಟೋ ಅಂದ್ರೆ ಇಟ್ಕೊಳ್ಳಲ್ಲ. ಯಾವುದೇ ದೇವಸ್ಥಾನಕ್ಕೆ ಹೋಗಿ ಯಾವುದೇ ದೇವ್ರನ್ನ ನೋಡಿ ನಗ್ನಗ್ತಾ ಇರ್ತಾರೆ ದೇವ್ರು.
ನೀವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿ ನೋಡಿ, ನಗ್ನಗ್ತಾ ರಾಕ್ಷಸ ಸಮರ ನಡೀತಾ ಇದೆ. ರಾಕ್ಷಸ ನಗ್ನಗ್ತಾ ಸಾಯ್ತಿರ್ತಾನೆ, ಅದನ್ನ ಹುಲಿ ನಗ್ನಗ್ತಾ ನೋಡ್ತಾ ಇರ್ತದೆ. ಅಂತ ಫೋಟೋ ಇದ್ರೆ ಇಟ್ಕೋತಾರೆ. ಇಲ್ಲ ನಾವು ಗುರ್ರ ಅಂತ ಒಂದು ಫೋಟೋ ತೆಗೆಸಿದ್ರೆ ನಮ್ಮ ಮಕ್ಳು ಯಾರು ಫೋಟೋ ನೀಡಲ್ಲ ಮನೆಯಲ್ಲಿ. ಅದಕ್ಕೆ ಯಾವತ್ತೂ ನಗ್ನಗ್ತಾ ಇರಿ ಅಂತ. Mysuru ನಲ್ಲಿ ನಾನು Mysuru ಇಂದಾನೇ ಹಾಸ್ಯ ಪ್ರಾರಂಭ ಮಾಡೋಣ. Mysuru ಇನಲ್ಲಿ ಬಹಳ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಎಲ್ಲರೂ ಹೋಗಿದ್ರ? ಯಾರ್ಯಾರು ಚಾಮುಂಡಿ ಬೆಟ್ಟ ನೋಡಿದ್ರ? ಕೈ ಎತ್ತಿ. ನೋಡಿ, ನೀವೆಲ್ಲ ಚಾಮುಂಡಿ ಬೆಟ್ಟ ದೇವ್ರನ್ನ ನೋಡ್ಕೊಂಡ್ ಬಂದ್ರಲ್ಲ. ಕೆಲವರು ಮೈನಸ್ ಅಂಡ್ ಪ್ಲಸ್ ಇರ್ತಾರೆ. ನೋಡಿ, ಇಲ್ಲಿ ಬಂದ ತಕ್ಷಣ ಏ ಬಯರ್ಸ್ ಎಂತ ಪ್ರೋಗ್ರಾಮ್ ಮಾಡ್ಸೋರಲ್ಲ, ಒಳ್ಳೆ ಲೈಟ್ ಹಾಕ್ಸೋರೆ, ಒಳ್ಳೆ ಹೋಟ್ಲು, ಬೆಂಗಳೂರು Mysuru ಇನಲ್ಲೇ ಸೂಪರ್, ಅತಿ ಸೂಪರ್ ಪಾಶ್ ಹೋಟೆಲ್ ನಲ್ಲಿ ಇಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆಯಲ್ವಾ ಅಂತ ಅಂತಾರೆ. ಅದು ಪ್ಲಸ್ ಜನ. ಈ ಮೈನಸ್ ಜನ ಏನ್ ಗೊತ್ತಾ, ದೊಡ್ಡ ಹೋಟ್ಲು ಯಾರು ಬಾಂಬ್ ಹಾಕ್ಬಿಟ್ರೆ ಅಂತಾರೆ, ಬೆಂಕಿಗೆ ಇಷ್ಟೊಂದು ಲೈಟ್ ಹಾಕೋದ್ರೆ ಸುಟ್ಟೋಗ್ಬಿಟ್ಟು ಸತ್ತೋಗ್ಬಿಟ್ರೆ ಅಂತಾರೆ. ಅವರೇ ಸತ್ತೋಗ್ಬಿಡೋದು ಬೆಟ್ರು. ಯಾಕೆ ಅಂದ್ರೆ ಯಾವತ್ತೂ ಜೀವನವನ್ನ ಸಂತೋಷವಾಗಿ ನಗ್ನಗ್ತಾ ನೋಡು, ಎಷ್ಟು ಚೆನ್ನಾಗಿದೆಯಲ್ಲ ಅನ್ಬೇಕು, ಆ ಥರ ನಗ್ನಗ್ತಾ ಇರ್ಬೇಕು. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಾರೆ ಒಬ್ಬ, ನಿಜವಾಗ್ಲೂ ನಡೆದ ವಿಷಯ ಅದು, ಜೋಕ್ ನಾನು ಕ್ರಿಯೇಟ್ ಮಾಡಿದ್ದಲ್ಲ. ನಾನು ಆಸ್ಟ್ರೇಲಿಯಾಗ ಹೋದಾಗ ನಡೆದಿದ್ದು. ಒಬ್ರು ಕೇಳಿದ್ರು, ಯಾವ ನಿಮ್ದು? ಸರ್ Mysuru. ಸರಿ ಇಲ್ಲ ಅಂತ. ಹಾ ಸರ್, ನಾನು ಹುಟ್ಟೂರು Mysuru ಸರ್. ಸರಿ ಇಲ್ಲ ಅಂತ. ಯಾಕೆ ಸರ್ ಸರಿ ಇಲ್ಲ ರೀ? Technically not okay. ಈಗ ಒಂದು ಎಕ್ಸಾಂಪಲ್ ಕೊಡಿ ಹೆಂಗೆ ಅದು. ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀರಾ? ಹಾ. ಅಲ್ಲಿ ಮಹಿಷಾಸುರ ನೋಡಿದಿರಾ? ನೋಡಿ, ಎಲ್ಲರೂ ದೇವ್ರು ನೋಡ್ಕೊಂಬಂದ್ರು, ಅವ್ನು ಮಹಿಷಾಸುರ ನೋಡ್ಕೊಂಬಂದ. ಏನಾಯ್ತು ಮಹಿಷಾಸುರನ್ಗೆ? ಟೆಕ್ನಿಕಲಿ not okay ಅಲ್ಲ. ಯಾಕಪ್ಪ ಚಾಕು ಹಿಡ್ಕೊಂಡು ನಿಂತಿದ್ರೆ? ಹೌದು ಸರಿ ಇದೆ, ಟೆಕ್ನಿಕಲಿ not okay. ನೋಡಿ ಹೆಂಗ್ ಕಂಡಿಡಿದಾನೆ. ಯಾಕೆ ಗೊತ್ತಾ? ಚಾಕು ಬೆಂಡಾಗೈತೆ, ಹೌದು, ಸೊಂಟಲ್ ಕವರ್ ನೋಡಿ ಸ್ಟ್ರೇಟ್ ಆಗಿದೆ ಅಂತ. ಏನ್ ಕಂಡಿಡಿದ್ಬಿಟ್ಟು ಅಂದ್ರೆ, ಚಾಕು ಬೆಂಡಾಗಿದೆ ಅಂತೆ, ಸೊಂಟಲ್ಲಿರೋ ಕವರ್ ಸ್ಟ್ರೇಟ್ ಆಗಿದೆ ಅಂತೆ. ನನ್ನನ್ನು ಅದೇ ಕರೆಕ್ಟ್, ಚಾಕು ತೆಗೆದವನೇ ಯಾರಿಗೂ ಹೊಡೆದವನೇ, ಬೆಂಡಾಕಕ್ಕಾಗಲ್ಲ, ಒಳಗಿಡಕ್ಕಾಗಲ್ಲ, ಹಂಗೆ ಕೈಯಲ್ಲಿ ಹಿಡ್ಕೊಂಡವನೇ ಅಂತ. ಅದು ಯಾಕೆ ಅಂದ್ರೆ ನಮ್ಮ ಊರನ್ನ ನಾವು ಬಿಟ್ಕೊಡಕ್ಕಾಗಲ್ಲ. ಹಾಸ್ಯ ನಮ್ಮ ಜೀವನದಲ್ಲೆಲ್ಲ ನಡೀತದೆ. ನೋಡಿ, ನಾವು ಸುಮ್ ಸುಮ್ನೆ ಮಾತಾಡುವಾಗ ಹಾಸ್ಯ ಬರುತ್ತೆ. ನೀವೆಲ್ಲ ಮಾತಾಡ್ತೀರಿ, ಮಾತಾಡುವಾಗ ಹಾಸ್ಯ ಇದೆ. ಯಾರು ಮಲಗಿದ್ರೆ ನೀವು ಎಬ್ಬಿಸ್ತೀರಿ ಹೋಗಿ, ಎಬ್ಬಿಸ್ಬಿಟ್ಟು ನಿದ್ರೆ ಮಾಡ್ತಿದ್ರಾ, ನೀನ್ ಸತ್ತೋಗಿದ್ ನಾವು. ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಬಸ್ ಕಾಯ್ತಾರೆ, ಓ ಬಸ್ ಕಾಯ್ತಾ ಇದ್ರೆ ಇಲ್ಲ ಇಲ್ಲಿ ಏರೋಪ್ಲೇನ್ ಬರ್ತದೆ, ಅದಕ್ಕೆ ಕಾಯ್ತಾ ಇದ್ರೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಇಂಟರ್ವಲ್ ಅಲ್ಲಿ ಕಾಫಿ ಕುಡಿಯೋಣ ಅಂದ್ರೆ ಇಂಟರ್ವಲ್ ಅಲ್ಲಿ ಸಿನಿಮಾ ನೋಡಕ್ ಬಂದ್ರೆ ಇನ್ನೇನ್ ಪರ್ಕೆ ತಗೊಂಡು ಕಸ ಹೊಡಿಯಕ್ಕೆ ಬರ್ತಾರೆ. Bengaluru Mysuru K R circle ದೊಡ್ಡ ಗಡಿಯಾರ ಇದೆ. ಆ ಗಡಿಯಾರ ಕೆಟ್ಟೋಗಿತ್ತು, ರಿಪೇರಿ ಮಾಡಕ್ ಯಾರೋ ಪಾಪ ಎರಡು ಏಣಿ ಕಟ್ಕೊಂಡು ರಿಪೇರಿ ಮಾಡಕ್ ಹೋಗೋರು. ಮೇಲ್ ಹತ್ತಿ ರಿಪೇರಿ ಮಾಡಿ ಬಿಸಿಲಲ್ಲಿ ಸುಸ್ತಾಗಿ ಇಳಿತಾವ್ನೆ. ಅವ್ನು ನೋಡ್ಬಿಟ್ಟು, ಏನ್ ಸರ್ ಗಡಿಯಾರ ಕೆಟ್ಟೋಗಿತ್ತ? ಇಲ್ಲ, ನಾನು ಶಾರ್ಟ್ ಸೈಟ್ ಟೈಮ್ ಮಾಡಕ್ ಹೋಗಿದ್ದೆ ನಾವು. ಇದು ನಮ್ಮ ದಿನನಿತ್ಯದ ಮಾತಿನಲ್ಲಿ ಹಾಸ್ಯ ನಡೆಯುತ್ತೆ. ಗಂಡ ಹೆಂಡತಿ ಅನ್ನೋ ಹಾಸ್ಯ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ರೀ. ಯಾಕೆ ಅಂದ್ರೆ ಒಬ್ಬ ಗಂಡ ಹೆಂಡತಿ ಇಬ್ಬರನ್ನ ಮಧ್ಯೆ ಹಾಸ್ಯ ಮಾಡ್ತಾರಲ್ಲ, ಅದೇ ಬದುಕು. ಸುಮ್ ಸುಮ್ನೆ ಒಬ್ರನ್ನೊಬ್ರು ಹೊಗಳೋದಲ್ಲ ಬದುಕು. ಒಬ್ರನ್ನೊಬ್ರು ಟೀಕೆ ಮಾಡ್ಕೊಂಡು ಹಾಸ್ಯ ಮಾಡ್ತಾರೆ.
ಹೆಂಡತಿ ಹೇಳಿದ್ಲು ಮನೆಗೆ ಬಂದ ತಕ್ಷಣ, ರೇ ನಮ್ಮ ಮನೆ ಕಿಟಕಿ ಇದೆಯಲ್ಲ ಫ್ರೆಂಡು, ಹ್ಮ್ ಅದಕ್ಕೊಂದು ಕರ್ಟನ್ ಹಾಕ್ಸಿ. ಹಾ, ಅದಕ್ಕೊಂದು ಕರ್ಟನ್ ಹಾಕ್ಸ್ರಿ ಕಿಟಕಿಗೆ. ಯಾಕೆ? ಮುಂದ್ಗಡೆ ಒಬ್ಬ ಬ್ಯಾಚುಲರ್ ಬಂದವನೆ ಮುಂದ್ಗಡೆ ಮನೆಗೆ, ಹ್ಮ್ ಮಾತೆತ್ತಿದ್ರೆ ಈ ಕಡೆನೇ ನೋಡ್ತಾನೆ, ನಮ್ಮನೆ ಕಡೆ ನೋಡ್ತಾನೆ, ಓ ನಮ್ಮನೆ ಕಡೆ ನೋಡ್ತಾನೆ. ನಿನ್ ಮಕ ನೋಡದ್ ನಾನು ಇಲ್ಲ, ನಾನು ಇನ್ನೂ ಮಕ ತೋರಿಸಿಲ್ಲ. ಒಂದ್ ಸರ್ತಿ ಮಕ ತೋರಿಸ್ಬಿಡು, ಅವನೇ ಕರ್ಟನ್ ಹಾಕೊಂಡ್ಬಿಡ್ತಾನೆ ಆಮೇಲೆ. ಇದು ಗಂಡ ಹೆಂಡತಿ ಮಧ್ಯೆ ನಡೆಯುವಂತ ಆಸೆಗಳು. ಇಬ್ರು ದೇವ್ರ ಹತ್ರ ಹೋಗಿದ್ರು, ದೇವಸ್ಥಾನಕ್ಕೆ ಹೋಗಿ ಬಂದ್ರು. ಹೆಂಡತಿ ಕೇಳಿದ್ಲು, ರೀ ನೀವೇನ್ ಕೇಳ್ಕೊಂಡ್ರಿ ದೇವ್ರ ಹತ್ರ? ಗಂಡ ಅಂತ ನೀನೇನ್ ಕೇಳ್ಕೊಂಡೆ? ಏಳು ಏಳು ಜನ್ಮಕ್ಕೂ ನೀವೇ ನನ್ ಗಂಡ ಆಗಿರ್ಲಿ ಅಂತ ಕೇಳ್ಕೊಂಡಿರಿ, ನೀವೇನ್ ಕೇಳ್ಕೊಂಡ್ರಿ? ಇದೇ ನನ್ನ ಏಳನೇ ಜನ್ಮ ಆಗ್ಬಿಡ್ಲಿ ಅಂತ ಕೇಳ್ಕೊಂಡೆ ಅಂತ. ಈ ತರ ಹಾಸ್ಯಗಳು ದಿನನಿತ್ಯದ ಮಾತಿನಲ್ಲಿದೆ. ಆದ್ರೆ ಒಂದ್ ಹೇಳ್ತೀನಿ, ಸಾಹುಕಾರ ಯಾರು? ಎಲ್ಲರೂ ಹೇಳ್ತಾರೆ ಸಾಹುಕಾರ ಬೇಜಾನ್ ದುಡ್ಡಿಟ್ರೆ ಸಾಹುಕಾರ. ದುಡ್ಡು ಕೋಟಿಗಟ್ಟಲೆ ದುಡ್ಡಿಟ್ರೆ ಅವ್ನು ಸಾಹುಕಾರ ಅಲ್ಲ ರೀ. ಐನೂರು ಬಿಲ್ಡಿಂಗು ಇಪ್ಪತ್ತೈದು ಬಿಲ್ಡಿಂಗ್ ಇಟ್ರು ಅವ್ನು ಸಾಹುಕಾರ ಅಲ್ಲ. ನಿಜವಾದ ಸಾಹುಕಾರ ಯಾರು ಅಂದ್ರೆ ಹೆತ್ತ ತಂದೆ ತಾಯಿನ ತನ್ನ ಜೊತೆಲಿ ಇಟ್ಕೊಂಡು ಸಾಕ್ತಾನಲ್ಲ, ಅವನಿಗಿಂತ ದೊಡ್ಡ ಸಾಹುಕಾರ ಈ ಪ್ರಪಂಚದಲ್ಲಿ ಯಾರು ಇಲ್ಲ. ನೋಡಿ, ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಜನ ನೋಡಿ, ಯಾವ ಮಾತಿಗೆ ನೀವು ಚಪ್ಪಾಳೆ ಹೊಡಿಬೇಕು ಅಂತ ನಾನು ನಿಮ್ಗೆ ಹೇಳ್ತಾನೆ ಇಲ್ಲ. ನಿಮಗೇನೆ ಗೊತ್ತಿದೆ ಜೀವನ ಅಂದ್ರೇನು, ಬದುಕು ಅಂದ್ರೇನು. ನಾವು ನಡ್ಕೊಂಡು ಹೋಗ್ತೀವಿ ಬಹಳ ಕಡೆ. ಆಮೇಲೆ ಹೇಳ್ತೀವಿ, ಏನ್ ಮಾಡಪ್ಪ ನಮ್ಮ ಮನೆ ಬರ ನಡ್ಕೊಂಡು ಹೋಗ್ತೀವಿ. ನಮ್ಮ ಹುಡುಗನ ಸ್ಕೂಲ್ ಕಳಿಸಿ, ಕೆಲವರು ಸ್ಕೂಲ್ ಸ್ಕೂಲ್ಗೆ ಮಗನ ಎ ಸಿ ಕಾರಲ್ಲಿ ಕಳಿಸ್ತಾರೆ. ದೇವರಾಣೆ ಫುಲ್ ಎಜುಕೇಶನ್ ಆಗಲ್ಲ. ಬಹಳ ಜನ ಹಿರಿಯರು ಕೂತಿದ್ರೆ ಗೊತ್ತಿದೆ, ಹಸಿವು ನೋವು ಸಂಕಟ ಯಾರು ಗೊತ್ತಿಲ್ವೋ ಅವ್ರ ಜೀವನನ ಕಲಿಯಕ್ಕಾಗಲ್ಲ ರೀ. ಹಸಿವು ನೋವು ಸಂಕಟ ನೋವು ಗೊತ್ತಿರ್ಬೇಕು. ನಡ್ಕೊಂಡು ಹೋಗ್ತಾರೆ ಮಕ್ಕಳು, ಏನೇನ್ ಕಲಿತಾರೆ ನೋಡಿ ಜೀವನದಲ್ಲಿ. ಅದನ್ನ ನೋಡ್ತಾರೆ, ಈ ಕಡೆ ನೋಡ್ತಾರೆ, ಆ ಕಡೆ ನೋಡಿ ಎಲ್ಲ ಕಲ್ತ್ಕೊಂಡು ಹೋಗ್ತಾರೆ. ಇದಕ್ಕೆ ಯಾಕೆ ಹೇಳ್ದೆ ಅಂದ್ರೆ ಒಂದು ಹಾಸ್ಯ ಇದೆ ನಡೆದಿದ್ದು ಬೆಂಗಳೂರಿನಲ್ಲಿ. ಆ ಕೆ ಆರ್ ಸರ್ಕಲ್ ಹತ್ರ ಮೂರು ಹಸು ಸೇರ್ಕೊಂಡಿತ್ತು, ರೋಡಲ್ಲಿ ಮಲಿಕೊಂಡ್ಬಿಟ್ಟವು, ಮಧ್ಯದ ರೋಡಲ್ಲಿ. ಒಬ್ಬ ಮೋಟರ್ ಬೈಕ್ ತಗೊಂಡ್ಬಂದ, ಹಯ್ಯ ತಗೊಂಬಂದು ಇನ್ನೇನ್ ಗುದ್ದಬೇಕು ಅವ್ನು, ಹೋಗ್ ಹೋಗಂತ. ವಯಸ್ಸಾದವ್ನ ಹಂಗ್ ಮಾಡ್ಬೇಡಪ್ಪ, ಯಾಕೆ ಗುದ್ದಬೇಡ ಅದಕ್ಕೆ. ಯಾಕೆ? ಗೋಮಾತೆ, ಗೋಮಾತೆ ಅಂದ್ರೆ ನಿನ್ ಬಾಯಿ ಬಿಟ್ಟು ಹೇಳು ಎದ್ದೋಗುತ್ತೆ ಹಸು. ಹ್ಮ್ ಮಾತು ಕೇಳುತ್ತಾ? ಕೇಳುತ್ತೆ. ಮೋಟರ್ ಬೈಕಿಂದ ಇಳಿದೋದ, ಅಮ್ಮ ಗೋಮಾತೆ ಜಾಗ ಬಿಡಮ್ಮ, ಎದ್ದೋಗ್ಬಿಡ್ತು. ಖುಷಿ ಆಯ್ತು ಅಂದ್ರೆ ಎದ್ದೋಯ್ತಾ ಇದ್ದಾರೆ. ಅಮ್ಮ ಗೋಮಾತೆ, ಇನ್ನೊಂದು ಹೋಗ್ಬಿಡ್ತು. ಇನ್ನೊಂದೇ ಒಂದು ಗೊತ್ತಿತ್ತು, ಅಮ್ಮ ಗೋಮಾತೆ ಪ್ಲೀಸ್ ಎದ್ದಳಮ್ಮ, ಅಮ್ಮ ಗೋಮಾತೆ ಪ್ಲೀಸ್ ಎದ್ದಳಮ್ಮ. ಓಹೋ, ಏ ಎದ್ದೇಳ್ತಾ ಇಲ್ಲ. ಸರಿ ನೋಡು, ಅದು ಗೋಮಾತೆ ಅಲ್ಲ, ಗೋ ಅಪ್ಪ. ಅದಕ್ಕೆ ಹೇಳೋದು ಬದುಕು ಗೊತ್ತಿರ್ಬೇಕು ಅಂತ. ಜೀವನ ನಡ್ಕೊಂಡು ಹೋಗ್ತಾರಲ್ಲ, ಅವ್ರ ಜೀವನನ ಕಲ್ತಿದೆ. ಹಾಸ್ಯ ಎಲ್ಲೆಲ್ಲಿದೆ ಅಂದ್ರೆ ನಮ್ಮ ಭಾಷೆಯಲ್ಲಿದೆ, ನಮ್ಮ ಶೈಲಿಯಲ್ಲಿದೆ. ನೋಡಿ, ನಮ್ಮ ಭಾಷೆ ಹೆಂಗಿದೆ ಅಂದ್ರೆ ಎಲ್ಲರೂ ಮಾತಾಡೋ ಸ್ಟೈಲೇ ಡಿಫರೆಂಟ್ ಆಗಿದೆ. ನೀವು ಬಿಸ್ನೆಸ್ ಮ್ಯಾನ್ಸ್, ನಿಮ್ಗೆ ಎಲ್ಲ ಭಾಷೆಯವರು ಗೊತ್ತು, ಯಾವ್ಯಾವ ಭಾಷೆ ಹೆಂಗಿದೆ ನೋಡಿ. Kannada ಹೆಂಗಿದೆ, ಮುತ್ತಿದ್ದಂಗಿದೆ, ಥಾ ದಾ ಥಾ ಧ. ಆ ಮುತ್ತು ಸ್ವಲ್ಪ ಒಡೆದೋಗ್ಬಿಟ್ರೆ ತೆಲುಗು ಆಗೋಯ್ತದೆ.
ಮಲಯಾಳಂ ಹೆಂಗಿದೆ, ಜಿಲೇಬಿ ಇದ್ದಂಗಿದೆ, ಅದ್ರ ಮೇಲೆ ಯಾರು ಕೂತ್ರೆ ತಮಿಳ್ ಆಗೈತದೆ. ಹಿಂಗೆ ಹೇಳುವಾಗ ಯಾರಾದ್ರೆ ಹಿಂದಿ ಹೆಂಗಿದೆ, ಹ್ಯಾಂಗರ್ ಬಟ್ಟೆ ಹಾಕ್ತಿಂಗೆ, ಒಂದು ಹ್ಯಾಂಗರು ಎರಡು ಬಟ್ಟೆ, ಒಂದು ಹ್ಯಾಂಗರು ಎರಡು ಬಟ್ಟೆ. ಆದ್ರೆ ಕೇಳಕ್ಕೆ ಹೆಂಗಿದೆ, Kannada ಚೆನ್ನಾಗಿದೆ, ತಮಿಳ್ ನಮ್ಮ ಪಕ್ಕದೂರು ಚೆನ್ನಾಗಿದೆ. ನಿಮ್ ತಮಿಳ್ ಅರ್ಥ ಆಗದೆ ಹೋದ್ರೆ ತಮಿಳ್ ಹೆಂಗ್ ಕೇಳಿಸುತ್ತೆ ನೋಡಿ. ಅವಾಗ ಅದು ಕೂಡ ಏನು ಬಿಡುದು ಇಲ್ಲ, ಅದನ್ನ ಬೋರ್ಡ್ ಏನು ಬಿಡುದೇ ಮ್ಯೂಸಿಕ್ ಇದೆ ರೀ. ತೆಲುಗು ಚೆನ್ನಾಗಿದೆ, ನಮ್ಮ ಬೆಂಗಳೂರು ತೆಲುಗು ಅರ್ಥ ಆಗದೆ ಹೋದ್ರೆ ಹೆಂಗ್ ಕೇಳಿಸುತ್ತೆ ನೋಡಿ. ಇನ್ನೊಂದು ಭಾಷೆ ಇದೆ, ಕೇರಳದ ಭಾಷೆ, ಯಾವ್ದು ಕೊಂಕಣಿ, ಮಲಯಾಳ ಚೆನ್ನಾಗಿದೆ, ಅರ್ಥ ಆಗದೆ ಹೋದ್ರೆ ಮಲಯಾಳ ಹೆಂಗ್ ಕೇಳಿಸುತ್ತೆ ನೋಡಿ. ಕಂಪ್ಲೀಟಿ ಓನ್ಯಾಕ ಚಕೊಂಡು ಕಂಟ್ರೋಲ್ ಇಲ್ಲ, പിന്നെ ಆಲ್ವೇಸ್ the problem എന്ന് പറഞ്ഞ് ಕಂಟಿನ್ಯೂಸ್ ഇങ്ങനെ ಅಡಿಕೊಂಡು ಹೋಗ್ಬೇಕು. ಮನಸ್ಸು ಈಗ ಹಂಗೆ ದುಬೈಗೆ ಹೋಗ್ಬಿಟ್ಟಿರ್ತಾರೆ. ದುಬೈ ಭಾಷೆ ಕಲೀರಿ, ಬಹಳ ಒಳ್ಳೇದು. ಎದೆನಲ್ಲಿ ಕಪಾನೆ ಕಟ್ಕೊಳ್ಳಲ್ಲ. ಈ ಕಪ ಗಿಪ ಎಲ್ಲ ಕ್ಲೀನ್ ಆಗ್ಬಿಡ್ತದೆ. ಫರಾಹ್ ಅಲ್ ಬೆಲಖದಮಿನೆ ಲೈಲ್ ಫಲ ಫರಾಕಿನ ಮೊಹದನ ಅಲ್ ಫಲಾಹಿನ, ಕಪ ಎಲ್ಲ ಆಚೆಗೆ ಹೋಗ್ಬಿಡ್ತು. ಇದು ಯಾಕೆ ಭಾಷೆ ಹಿಂಗ್ ನಡೀತದೆ ಅಂದ್ರೆ, ಮನುಷ್ಯ ಏನ್ ತಿಂತಾನ ಹಂಗೆ ನಡ್ಕೋತಾನೆ. ನಾನು ಯಾವುದೇ ರಾಜಕೀಯ ಮಾಡ್ತಿಲ್ಲ, ಮನುಷ್ಯ ಏನ್ ತಿಂತಾನಲ್ಲ ಅದ್ರಲ್ಲೇನೆ ಒಂದು comedy ಇರುತ್ತೆ. ಯಾಕಂದ್ರೆ ಅದ್ ಅದ್ ಯಾವ ಪ್ರಾಡಕ್ಟ್ ತಿಂತಾನೆ ಅದೇ ತರ ನಡ್ಕೋತಾನೆ. ನೋಡಿ ಬೇಕಾದ್ರೆ ನಮ್ಮ Mysuru ಈ ಕಡೆ ಎಲ್ಲ ಮುದ್ದೆ ಜಾಸ್ತಿ. ಮುದ್ದೆ ತಿಂದು ತಿಂದು Mysuru ಜನಕ್ಕೆ ಸ್ವಲ್ಪ ಮುದ್ದೆ ಎಫೆಕ್ಟ್ ಇರ್ತದೆ. ಈ ಮುದ್ದೆ ಜಾಸ್ತಿ ತಿನ್ನೋರು ಇಲ್ಲ, ನನ್ನ ಹೆಸರು ಹೇಳಿಲ್ಲ ಯಾರು. ಇದೇ ನೋಡಿ ಏಷ ಮುದ್ದೆ ಎಫೆಕ್ಟ್ ಇದೆ. ಇನ್ನು ಈ ಕುಂಬಳಕಾಯಿ ಜಾಸ್ತಿ ತಿಂತಾರಲ್ಲ ಅವ್ರು ನೋಡಿ, ಯಾವಾಗ ಬಂದು ಸಿನಿಮಾ ಅರ್ಥ ಆಗಂಗಿಲ್ಲ ನಿಂತ್ಕಡೆನೇ ಅಲ್ಲಾಡ್ತಿರ್ತಾರೆ. ಇನ್ನು ಕುಂಬಳಕಾಯಿ ತಿನ್ನೋರು ಹಿಂಗೆ ಅಂದ್ರೆ ನುಗ್ಗೆಕಾಯಿ ಏನೋ ಚೆನ್ನಾಗಿದೆ ಯಾವ ಬಂದು ಮನೆಗೆ ಹೋಗಲ್ಲ ಅಂತ ಇರ್ತಾರೆ, ಸ್ವಲ್ಪ ಅಲ್ಲಾಡ್ತಿರ್ತಾರೆ. ಹಾಗಲಕಾಯಿ ತಿನ್ನೋರು ಮಖದಲ್ಲೇ ಗೊತ್ತಾಗುತ್ತೆ ಯಾವಾಗ ಬಂದು ಅಪ್ಪ ಬ್ರಹ್ಮಚಾರ ಸಂಧ್ಯಾ ವಂದನೆ ಮಖನೇ ಹಾಗಲಕಾಯಿ ಎಫೆಕ್ಟ್ ಇರ್ತದೆ. ಈ ಮುಲ್ಲಂಗಿ ತಿನ್ನೋನ್ ಹತ್ರ ಬಂದ್ರೆ ಗೊತ್ತಾಗ್ಬಿಡುತ್ತೆ ಮುಲ್ಲಂಗಿ ಎಫೆಕ್ಟ್. ವೆಜಿಟೇರಿಯನ್ ಹೆಂಗಿದ್ರೆ ನಾನ್ ವೆಜಿಟೇರಿಯನ್ ಹೆಂಗಿದೆ. ನಮ್ಮ ಮಂಗಳೂರು, ಕೇರಳ, ಗೋವಾ ಈ ಕಡೆ ಎಲ್ಲ ಮೀನು ಬಹಳ ತಿಂತಾರೆ. ಮಾತಾಡೋದು ಈ ರೆಂಚಿನ ಗೊತ್ತಿದೆ, ಕೈ ಮರ ಆ ಎಂಚಿನ ಗೊತ್ತಿದೆ, ಮೀನ್ ಎಫೆಕ್ಟ್ ರೀ. ಮಂಗಳೂರು ಜನ ಬಹಳ ಗ್ರೇಟ್. ಯಾರು ಇದ್ದೀರಾ ಮಂಗಳೂರು ಜನ? ಇಲ್ಲ, ಎಲ್ಲ ನಮ್ಮ ಉತ್ತರ ಕರ್ನಾಟಕ. ಏ, ಮಂಗಳೂರು ಜನ ಬಹಳ ಗ್ರೇಟ್ ರೀ. ಮಿಸ್ ವರ್ಲ್ಡ್ ಇಂದ ಅಂಡರ್ ವರ್ಲ್ಡ್ ವರೆಗೂ ಎಲ್ಲ ಅವರೇ ಮಂಗಳೂರು ಜನ. ನಮ್ಮ ಬೆಂಗಳೂರಲ್ಲಿ ಎರಡು ಮೂರು ಎಫೆಕ್ಟ್ ಇದೆ. ಎಲ್ಲಿ ನೋಡಿ ಅಲ್ಲಿ ಚಿಕನ್ ಚಿಕನ್ ತಿಂದು ತಿಂದು ಬೆಂಗಳೂರು ಕನ್ನಡದಲ್ಲೇ ಚಿಕನ್ ಎಫೆಕ್ಟ್ ಇದೆ. ಅವ್ನು ಹೇಳ್ತಾ ಇದ್ದೀನಿ ಅವಾಗಿಂದ ಕೂತ್ಕೊಂತ ಕೇಳ್ತಾ ಇಲ್ಲ, ಅವ್ನು ಚಪ್ಪಳೆ ಹೊಡಿ ನೋಡ್ಬೋದು, ನಾವು ಅವ್ನು ಹೇಳ್ತಾ ಇದ್ದ ಕೊಪ್ಪ ಹಂಗೆ, ಅವ್ನು ನಾನು ಹೇಳಿದ ಅವ್ನು ಹಂಗೆ ಕೊಪ್ಪ ಕೊಪ್ಪ ಕೋಳಿ ಎಫೆಕ್ಟ್ ಇರ್ತದೆ. ಈ ಶಿವಾಜಿನಗರ ಆ ಕಡೆ ಹೋಗಿ ದೊಡ್ಡ ತಿಂತಾರೆ, ಮಾತಾಡೋಕೆ ಎಫೆಕ್ಟ್ ಇದೆ.
मैं बोला से सुनिया नहीं बोलो बोला मालूम मुझे गुस्सा है कभी नहीं छोड़ा ले बड़ा ले मुख्तार के दुकान में बड़ा बोले तो क्या बोल को बोलूं
ಎಫೆಕ್ಟ್ ಇರ್ತದೆ. ನೀವು ಸಿಂಗಾಪುರ್ ನೋಡಿ ಮಾತಾಡುವಾಗ ಸಿಂಗಾಪುರ್ ಜನ ಮಜಾ
ಯಾಕಂದ್ರೆ ಎಲ್ಲ ಕಪ್ಪೆ ತಿಂತಾರೆ. ಅದಕ್ಕೆ ಸಿಂಗಾಪುರಲ್ಲಿ ಜಾಗ ಇಲ್ಲ ರೀ, ನಿಜವಾಗ್ಲೂ ಜಾಗ ಇಲ್ಲ, ಮುಖದಲ್ಲೂ ಜಾಗ ಇಲ್ಲ ಅವ್ರಿಗೆ. ಕಣ್ ತೆಗೆದ್ರೆ ಬಾಯಿ ಮುಚ್ಚಬೇಕು, ಬಾಯಿ ತೆಗೆದ್ರೆ ಕಣ್ಣು ಮುಚ್ಚಬೇಕು. ಮಜಾ ಮಗ ನಿಜ ಮಗ ಎರಡು ಒಟ್ಟಿಗೆ ತೆಗಿಯಕ್ಕಾಗಲ್ಲ. ಆದ್ರೆ ನಮ್ಮ ಕರ್ನಾಟಕ ಜನಕ್ಕೆ ಮುಖದಲ್ಲೂ ಜಾಗ ಇದೆ, ಮನಸ್ಸಲ್ಲೂ ಜಾಗ ಇದೆ, ಜೋಬಲ್ಲೂ ಜಾಗ ಇದೆ, ಬಂದವ್ರಿಗೆಲ್ಲ ಕೊಡಕ್ಕೆ ಜಾಗ ಇದೆ. ನಾವು ಯಾರು ಬೇಕಾದ್ರೂ ಊಟ ಕೊಡ್ತೀವಿ, ಯಾರನ್ನು ಬೇಕಾದ್ರೂ ಸಾಕ್ತೀವಿ. ಯಾರು ಕನ್ನಡಿಗರು, ಎಲ್ಲ ಧರ್ಮಗಳಿಗೆ ಗೌರವ ಕೊಡೋನು ಕನ್ನಡಿಗ, ಎಲ್ಲ ತಾಯಿನ ತನ್ನ ತಾಯಿ ತರ ನೋಡೋನು ಕನ್ನಡಿಗ, ಬೇಡುವನೆಲ್ಲ ಕನ್ನಡಿಗ, ನೀಡುವನು ಕನ್ನಡಿಗ. ಇದು ಕನ್ನಡಿಗನ ಅಡ್ರೆಸ್ ಅಷ್ಟೇ, ಅಡ್ರೆಸ್. Mimicry Dayanand ಅಂತ ಹೆಸರಿದೆ. Kannada ದ ಕೆಲವು ಚಲನಚಿತ್ರ ನಟರ ಧ್ವನಿಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಸಂತೋಷ ಆದಾಗ ಚಪ್ಪಾಳೆ ತಟ್ಟಬಹುದು. ನಿಮ್ಗೆ ಯಾವಾಗ ತಟ್ಟಬೇಕು ಅಂತ ಉತ್ತರ ಕರ್ನಾಟಕ ಜನಕ್ಕೆ ಹೇಳ್ಬೇಕಾಗಿಲ್ಲ, ಅವಾಗ ತಟ್ಟಿ ನೀವು. Kannada ಚಿತ್ರರಂಗದ ಇತಿಹಾಸದಲ್ಲಿ ತನ್ನ ಮೊದಲನೇ ಚಿತ್ರದ ಕೊನೆಯ ಚಿತ್ರದವರೆಗೂ ನೈಜನ್ಯ ಅಭಿನಯ ನೀಡಿದ್ರು ಬಾಲಣ್ಣ. ಅದು ಸರಿಯಪ್ಪ, ನಾನು ಹೇಳಿದ ಮಾತು ನಿಮ್ಗೆ ಅರ್ಥ ಆಗಿಲ್ಲ, ಆದ್ರೆ ಮನುಷ್ಯ ಬದುಕ್ಬೇಕಾದ್ರೆ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ಬೇಕು, ಅದೇ ಕಣಯ್ಯ ಬದುಕು. ನಾನು ನಂದು ಅಲ್ಲ, ನಮ್ಮವರು ನಮ್ದೆಲ್ಲ. ಅದು ಸರಿ. ಚಪ್ಪಾಳೆ ಹೊಡೆದೋಗಿಲ್ಲ, ಧನ್ಯವಾದಗಳು. ಯಾರು ಹೊಡಿಲಿಲ್ಲ ಅವ್ರಿಗೂ ಧನ್ಯವಾದಗಳು. ಇಲ್ಲ ಕೆಲವರು ತಿಂತಾ ಇರ್ತಾರೆ, ಖಾರ ಗೀರ ಕಣ್ಣು ಮಾಡ್ಬಿಡ್ತಾರೆ ಅಂತ ಬೇಜಾರಾಗಿ. ಸಂತೋಷ ಆದಾಗ ಚಪ್ಪಾಳೆ ತಟ್ಟಿ. ನಮ್ಮ Kannada ದ ಫೈಟಿಂಗ್ ನಟ ಟೈಗರ್ ಪ್ರಭಾಕರ್. ಒಂದ್ ಮಾತು ಮಾತ್ರ ನಿಜ, ಜೀವನದಲ್ಲಿ ಯಾವುದೇ ಸಾಧನೆ ಆಗಿರ್ಲಿ, ಫೈಟಿಂಗ್ ಅಂದ್ರೆ ಪ್ರಾಣ ಉಳಿಸೋದಕ್ಕೋಸ್ಕರ ಫೈಟ್ ಮಾಡ್ಬೇಕು, ಜೀವ ತೆಗಿಯೋಕಲ್ಲ. Am I right? ಧನ್ಯವಾದಗಳು. Kannada ಚಿತ್ರರಂಗದಲ್ಲಿ ಸ್ಟೈಲಿಶ್ ಕಿಂಗ್. ನನಗೊಂದು ಖುಷಿ ಏನಂದ್ರೆ, ನಾನು ಬರೀ ಅವ್ರನ್ನ ಕೇಳಿಸ್ಕೊಂಡು ಯಾವ್ದೋ ಸಿನಿಮಾದಲ್ಲಿ ಕೇಳಿಸ್ಕೊಂಡು ಮಾಡ್ತಾ ಇರೋದಲ್ಲ, ನಾನು ಇವ್ರ ಜೊತೆ ಎಲ್ಲ ನಟಿಸಿದ್ದೀನಿ, ಬಾಲಣ್ಣನ ಜೊತೆ, ಪ್ರಭಾಕರ್ ಜೊತೆ, ಅದೇ ರೀತಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವ್ರ ಜೊತೆ ಹಲವಾರು ಪಿಕ್ಚರ್ ಮಾಡಿದೆ. ಅದರಲ್ಲಿ ಒಂದು ಏಕದಂತ, ಅದರಲ್ಲಿ ಡೈಮಂಡ್ ಡ್ಯಾನಿ ಆಗಿ ಆಕ್ಟ್ ಮಾಡಿದೆ ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಒಂದ್ ಮಾತು ಮಾತ್ರ ನಿಜ, Kannada ದ ಭಾಷೆಗಾಗ್ಲಿ, ಕರ್ನಾಟಕದ ಜನಕ್ಕಾಗ್ಲಿ, ಕರ್ನಾಟಕದ ಗಡಿಗಾಗ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಕರ್ನಾಟಕದ ಪ್ರತಿಯೊಂದು ಯುವಕನು ಒಂದು ಸಿಂಹ ಆಗ್ತಾನೆ, ಅದ್ರಲ್ಲಿ ಅನುಮಾನನೇ ಇಲ್ಲ. Thank you, thank you, thank you very much. Kannada ಚಿತ್ರರಂಗದಲ್ಲಿ ಇನ್ನೊಂದು ಖುಷಿ ಅಂದ್ರೆ Kannada ದ ಪದ್ಮಭೂಷಣ ಬಾಲನಟ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಪರಶುರಾಮ ಹಿಡಿದು ಹಲವಾರು ಚಿತ್ರಗಳು ಮಾಡಿದೆ, ಧ್ರುವತಾರೆ ಈ ಥರ ಎಲ್ಲ. ಅವರ ಅನೇಕ ಕಾರ್ಯಕ್ರಮಗಳಲ್ಲಿ ನನ್ನ ಕರ್ಕೊಂಡು ಹೋಗ್ತಾ ಇದ್ರು. ಅಂತ ಮಹಾನಟ ಪದ್ಮಭೂಷಣ ವರನಟ ಡಾಕ್ಟರ್ ರಾಜ್ಕುಮಾರ್.
ಆ ಎಷ್ಟೋ ಜನ್ಮಗಳ ಋಣಾನುಬಂಧ ಅಂತ ಕಾಣುತ್ತೆ. ತಮ್ಮನ್ನೆಲ್ಲ ನೋಡುವಂತ ಸೌಭಾಗ್ಯನ ಕೊಟ್ಟಿದ್ದಾನೆ ದೇವರು. ನಾನು ಆಗಾಗ ದೇವರ ಬೇಡ್ಕೊಳ್ಳೋದಿಷ್ಟೇ, ಮತ್ತೆ ಜನ್ಮ ಅಂತ ಏನಾದ್ರು ಇದ್ರೆ ಕರ್ನಾಟಕದಲ್ಲಿ ಕೊಡ್ಲಿ, ಅದು ತಮ್ಮಗಳ ಮನೇಲಿ ಕೊಡ್ಲಿ ಅಂತ. ಇಲ್ಲಿ ಎಲ್ಲಿ ಕೂತಿರೋದು ಯಾರು ಅಂದ್ರೆ ನಮ್ಮ ದಣಿಗಳು. ಅನ್ನ ಹಾಕಿರೋ ನಾಟಕದ ಕಂಪನಿನ ಸಾಕಿ ಅನ್ನ ಹಾಕಿರೋ ದಣಿ ಉತ್ತರ ಕರ್ನಾಟಕದವರು. ನಾವು ನಾವು ಯಾವುದೇ ಊರವರಾಗಿರ್ಲಿ, ನೀವು ಯಾರು ಅಂತ ಯಾವತ್ತೂ ಕೇಳಲಿಲ್ಲ. ನಿಮ್ಮ ಮೈಗೆ ಆಹಾರ ಕೊಟ್ಟು, ದುಡ್ಡು ಕೊಟ್ಟು, ಹೊಟ್ಟೆ ತುಂಬ ಊಟ ಕೊಟ್ಟು ಕಂಪನಿಗಳನ್ನು ನಡೆಸು ಕಲೆಯನ್ನು ಉಳಿಸಿದ ಜನ ನಿಮ್ಮನ್ನ ಹೇಗ್ರಿ ಮರೆಯಕ್ಕಾಗತ್ತೆ? ಅದಕ್ಕೆ ಹೇಳೋದು, ಹುಟ್ಟಿದರೆ Kannada ನಾಡಲ್ಲಿ ಹುಟ್ಟಬೇಕು ಅಂತ. ಆ ನೃತ್ಯ ಮಾಡ್ಬೇಕಾದ್ರೆ ನಾನು ಹುಬ್ಬಳ್ಳಿ ಸರ್ಕಲ್ಗೆ ಬರ್ಬೇಕಾಗಿತ್ತು. ಯಾಕೆ ಅಂದ್ರೆ ಆ ಜನ ಅಲ್ಲಿದ್ದಾರೆ ನಮ್ಮ ಮಾಲೀಕರು ಅಲ್ವಾ? ಇಷ್ಟೆಲ್ಲ ಮಾತಾಡ್ಬೇಕಾದ್ರೆ ಎಲ್ಲೋದ್ರಪ್ಪ ನಮ್ಮ ರಾಜ್ಕುಮಾರ ಅಂತ ನೀವು ಯೋಚನೆ ಮಾಡಬಹುದು. ನಿಮ್ಮ ರಾಜ್ಕುಮಾರ ಇಲ್ಲಿ ಆರು ಕೋಟಿ ಏಳು ಕೋಟಿ ಅಭಿಮಾನಿ ದೇವರುಗಳಲ್ಲಿದ್ದಾರೋ, ಆದ್ರೆ ಅದಕ್ಕಿಂತ ದೊಡ್ಡ ಸ್ವರ್ಗ ಇನ್ಯಾವುದಿದೆ ಅಲ್ವಾ? ಮಗ ಅಪ್ಪನ ಮೀರಿಸ್ಬೇಕಂತೆ. ನೀವೆಲ್ಲ ಸೇರಿ ಪುನೀತನ್ನ ಮೀರಿಸ್ಬಿಟ್ರಲ್ಲ, ಅದಕ್ಕಿಂತ ದೊಡ್ಡ ದೊಡ್ಡದೇನಿದೆ? ನೀವೇ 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 ನಮ್ಮ ಕಲಾವಿದರನ್ನೆಲ್ಲ ಬೆಳೆಸುದು ಅಲ್ವಾ? ಈ ಎರಡು ಮಾತು ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. Thank you, thank you. ಇದೇ thank you, ಧನ್ಯವಾದಗಳು. Kannada ಚಿತ್ರರಂಗದಲ್ಲಿ ಹೃದಯ ಬಿಚ್ಚಿ ಮಾತಾಡೋ ರೆಬಲ್ ಸ್ಟಾರ್ ಅಂಬರೀಷ್.
ಹೌದ್ರಿ, ಈ ದೇಶ ನಮ್ಮದು, ಈ ಜನ ನಮ್ಮವರು. ಅಂದ ಮೇಲೆ ಇಲ್ಲಿ ನಡೀತಾರಲ್ಲ ನಮ್ಮವರಿದ್ಲೆ, ನಮ್ಮವ್ರು ನಮ್ಮವ್ರನ್ನ ಜನ ನೋಡಕ್ಕೆ ಬರಲಿ. ಎಸ್.
ಧನ್ಯವಾದಗಳು. ಚಿತ್ರರಂಗದ ಹಿರಿಯ ನಟ ದಿನೇಶ್ ಆಗ ಈಗ ವಿಲನ್ ಮಾಡಿದಾಗ ಹೆಂಗಿತ್ತು, ಅವ್ರು comedy ಮಾಡಿದಾಗ ಹೆಂಗಿತ್ತು. ವಿಲನ್ ದಿನೇಶ್,
ಯೋ ಕಾಲ ಗೊತ್ತಾ, ಅವನೇನಾದ್ರು ಕಾಲ್ ಕೆಳಗಿಟ್ರೆ ಕಾಲ್ ಕತ್ತರಿಸ್ಬಿಡ್ತೀನಿ.
ಅದೇ ಅವ್ರು comedy ಮಾಡಿದಾಗ
ಗೋವಿಂದ, ನಿನಗೆ ಗೊತ್ತಿಲ್ಲ, ಅವನು ಕೈಯಲ್ಲಿ ಕುಂಬಳಕಾಯಿ ಇದೆ, ನನ್ನ ಕೈಯಲ್ಲಿ ಸೌಟಿದೆ.
ಇದ್ರ ಅವರು ವಿಚಿತ್ರವಾಗಿ ಆಕ್ಟ್ ಮಾಡ್ತಾ ಇದ್ರು. ಮುಸುರಿ ಕೃಷ್ಣಮೂರ್ತಿ,
ಶಾವ್ಕಾಯಿ, ನಿಮ್ಮ ತೋಟದ ವರ್ಷ ಕಲ್ಗೆ ಕುಂತ ಹೇಳ್ತೀನಿ, ಕಡಿಸ್ಬಿಡಿ ಮರನ.
ನಮ್ಮ Kannada ನಾಡಿನಿಂದ, ಅದರಲ್ಲೂ ಉತ್ತರ ಕರ್ನಾಟಕದಿಂದ ಕೇಂದ್ರ ಮಂತ್ರಿಗಳಾದವರು Mallikarjun Kharge sir. Actually what has happened ಅಂದ್ರೆ ನಮ್ಮ ದೇಶದಾಗ ಭಾರಿ ಪ್ರಾಬ್ಲಮ್ ಆಗೈತ್ರಿ. ಒಂದ್ ಕಡೆ ರಾಜಕೀಯದ ಪ್ರಾಬ್ಲಮ್ ಬರ್ತೈತಿ, ಇನ್ನೊಂದು ನಮ್ಮ ಜನದ ಪ್ರಾಬ್ಲಮ್ ಬರ್ತೈತಿ. ಹೌದಿಲ್ಲ. Thank you, thank you. ಆ ಒಬ್ಬ ಮಿಮಿಕ್ ನಟನ mimicry ಮಾಡಿದವರು ನಮ್ಮ mimicry ಮುಗಿಸೋಕೆ ಆಗಲ್ಲ. ಯಾರು? ನಮ್ಮ ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಅಪುಟ್ಟ ವಯಸ್ಸಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಚಿತ್ರವನ್ನು ನಿರ್ದೇಶನ ಮಾಡಿ Kannada ಚಿತ್ರರಂಗದಲ್ಲಿ ಒಂದು ಕ್ರಾಂತಿ ಎಬ್ಬಿಸಿದ ಶಂಕರ್ ನಾಗ್. ಯಾಕೆ ನಾನೇನು ಮಾಡಿಲ್ಲ, ಮಾಡಬೇಕಾಗಿದ್ದ ಕೆಲಸ ಬೇಕಾದಷ್ಟಿದೆ. ಆದ್ರೆ ಒಂದು ಮಾತು ಹೇಳ್ತೀನಿ ಸರ್, ನಮ್ಮ ಸಿನಿಮಾ, ನಮ್ಮ ನಾಟಕ, ನಮ್ಮ ಜನ, ನಮ್ಮ ಕಂಪ್ನಿ, ನಮ್ಮ ಬಾಯರ್ಸ್ ಅನ್ನೋ ಒಂದು ಪ್ರೀತಿ ಇರಬೇಕು. ಆ ಕಂಪನಿ ಉದ್ಧಾರ ಆದ್ರೆ ನಾವು ಉದ್ಧಾರ ಆಗ್ತೀವಿ, ನಮ್ಮ ಜನ ಉದ್ಧಾರ ಆದ್ರೆ ನಾವು ಉದ್ಧಾರ ಆಗ್ತೀವಿ. ನಮ್ಮ ಹತ್ರ ಯಾರು ಬರ್ತಾರೋ ಅವ್ರು ಸಂತೋಷವಾಗಿದ್ರೆ ನಾವು ಇನ್ನೂ ಉದ್ಧಾರ ಆಗ್ತೀವಿ ಅಲ್ಲ. Thank you.
Thank you. ಇನ್ನೊಂದು ಧ್ವನಿ ಮಾಡೋದಕ್ಕಿಂತ ಮುಂಚೆ ಮೂರು ವರ್ಷ ಹೋಗಿ ಬಂದ್ಬಿಡ್ಲಿ ಅಮೆರಿಕಾಗೆ, ಮೂರೇ ವರ್ಷ full style change. I don't know, you know, my mom, you know, my dad, you know, really ಏನ್ ನರಗಿರ ಎಳೆದ್ಬಿಡ್ತಾರ, ಒಬ್ನು ನೆಟ್ಟಿಗೆ ನಿಲ್ಲಲ್ಲ. ಬಟ್ಟೆ ನೋಡಿ, ಆ ಕಡೆ ಪ್ಯಾಂಟು ಅಲ್ಲ ಚಡ್ಡಿನೂ ಅಲ್ಲ, ಮಧ್ಯಕ್ಕೆ ಹಾಕಿರ್ತಾರೆ. ಆಮೇಲೆ ಡ್ಯಾನ್ಸು ಮಾಡಲ್ಲ, ಯಾಕಂದ್ರೆ ಎಲ್ಲಿ ಕಟ್ಟಬೇಕು ಅಲ್ಲಿ ಕಟ್ಟಿರಲ್ಲ ಪ್ಯಾಂಟು. ಆಮೇಲೆ ನೋಡಿ, ಶೇವಿಂಗ್ ಮಾಡಿದ್ರೆ ಇಲ್ಲಿ ಇಲ್ಲಿ ಶೇವಿಂಗ್ ಮಾಡಿ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಲ್ಲಿ ಕರಿಬೇವಿನ ಸೊಪ್ಪು ಹಂಗೆ ಬಿಟ್ಟಿರ್ತಾರೆ, ಅದೇನು ತಿನ್ನಕ್ಕೂ ಗೊತ್ತಿಲ್ಲ. ಇದೆಲ್ಲ ಪರವಾಗಿಲ್ಲ, ತಲೆ ಹೇರ್ ಕಟಿಂಗ್ ಮಾಡಿಸ್ತಾರೆ ನೋಡ್ಬೇಕ್ರಿ ನೀವು. ಹೆಂಗೆ ಈ ಕಡೆನೂ ತೆಗೆದು ಬಿಡ್ತಾರೆ, ಆ ಕಡೆನೂ ತೆಗೆದು ಬಿಡ್ತಾರೆ, ಇಲ್ಲೂ ತೆಗೆದು ಮಧ್ಯ ಮಾತ್ರ ಇಟ್ಟಿರ್ತಾರೆ. ಅದು ಹೆಂಗಿದೆ ಗೊತ್ತಾ? ಈ ಟಾಯ್ಲೆಟ್ ತೊಳೆಯೋ ಬ್ರಷ್ ಇದ್ದಂಗಿಲ್ಲ, ನೋಡಿದ್ರೆ ಹಂಗೆ ತೆಗೆದು ಉಜ್ಬಿಡೋಣ ಅನ್ಸುತ್ತೆ. ಮಾತಾಡೋ ಸ್ಟೈಲ್ ರೀ. ಆಮೇಲೆ ಮಾತಾಡೋದ್ರೆ I don't know, I don't know, really no. ಇದು ಯಾಕೆ ಹಿಂಗೆ ಆಡ್ತಾರೆ ಗೊತ್ತಾ? ಇಲ್ಲಿ ಅನ್ನ ರೊಟ್ಟಿ ಗಿಟ್ಟಿ ತಿನ್ಕೊಂಡು ಚೆನ್ನಾಗಿರ್ತಾರೆ, ಅಲ್ಲಿ ಹೋಗಿ ಪಿಜ್ಜಾ ತಿಂದು ಹಿಂಗೆ ಆಗ್ಬಿಟ್ಟವ್ರ ಅಂತ. ಆ ಪಿಜ್ಜಾ ಹೆಂಗಿದೆ ರೀ? ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿದೆ. ಇನ್ನು ಆ ಬರ್ಗರು ಗೌರ್ಮೆಂಟ್ ಬಸ್ಸು ಸೀಟೆ ಸ್ಪಾಂಜ್ ಕಿತ್ಕೊಂಡು ಬಾಯಿಗೆ ಹಾಕಿ ಬೋಡ್ಸ್ಕೊಂಡು ಬೋಡ್ಸ್ಕೊಂಡು. ನೀವೆಲ್ಲ ಯೋಚನೆ ಮಾಡ್ಬೋದು, ಇದೆಲ್ಲ ನಾವು ತಿಂತೀವಿ, ನೀವು ಯಾಕೆ ಹಿಂಗೆ ಹೇಳಿದ್ರಿ ಅಂತ. The most tastiest food ನಾನು ತಿಂದಿದ್ದೀನಿ, ಅದು ನೀವು ತಿಂದಿರಾ? ಅದು ಯಾವುದು ಅಂದರೆ ತಾಯಿಯ ಕೈ ತುತ್ತು, ತಾಯಿಯ ಕೈ ಅಡಿಗೆ. ಅದಕ್ಕಿಂತ ರುಚಿಯಾದದ್ದು ಈ ಪ್ರಪಂಚದಲ್ಲೇ ಇಲ್ಲ ರೀ. ಧನ್ಯವಾದಗಳು. ಕೊನೆಯದಾಗಿ ಒಂದು ಧ್ವನಿಯನ್ನು ಮಾಡಿ ಇಲ್ಲಿಂದ ಹೊರಡ್ತೀನಿ. ಯಾರ್ದು ಮಾಡೋಣ? ನಮ್ಮ ಭಾರತದ ಪ್ರಧಾನಿ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಧ್ವನಿಯನ್ನು ಮಾಡ್ತೀನಿ. ಸಂತೋಷ ಆದ್ಮೇಲೆ ಚಪ್ಪಾಳೆ ತಟ್ಟಬಹುದು ಅಂತ ನಮ್ಮ ನರೇಂದ್ರ ಮೋದಿಜಿ.
पंद्रह साल की नहीं, हजारों साल का इतिहास है भारत को। हम आगे थे, आगे ही रहेंगे। भारत की हर कंकर में शंकर है, हम जवाब देंगे कहां भी हो, भारत भारत है। किसी को यहां घुसने नहीं दिया, अगर घुस गया तो बचने नहीं दिया। Thank you very much bias, thank you very much Hubli, Belgaum.